ಸ್ನೇಹಿತರೆ ನಮಸ್ಕಾರ.
ಒಂದು ಸರ್ವಾಧಿಕಾರ ಧೋರಣೆ ಅಂತ ನಮ್ಮ ನಗರದಲ್ಲಿ ನಡೀತಾ ಇದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನ ನಮಗ ಬೇಕಾದಂತ ಧರ್ಮವನ್ನು ಆಚರಿಸುವಂತ ಹಕ್ಕು ಕೊಟ್ಟದ, ನಮಗ ಫ್ರೀಡಮ್ ಆಫ್ ಧ್ವನಿ ಎತ್ತುವಂತ ಹಕ್ಕು ಕೊಟ್ಟದ. ಆದ್ರ ಇಲ್ಲಿ ರಾಜಕಾರಣ ಆಡಳಿತ ಇವರೆಲ್ಲರೂ ನಮ್ಮ ತುಳಿದು ಇವತ್ತು ಗೋಕಾಕನ್ನ.
ಏನೋ ತಾವ ಗೋಕಾಕ್ ಮಾಡಿದೀವಿ ಅನ್ನುವಂತ ಒಂದು ವಿಚಾರವನ್ನು ಎಲ್ಲರಿಗೂ ತೋರಿಸ್ಬೇಕಂತ ಪ್ರಯತ್ನ ಮಾಡ್ತದ.
ಒಂದು ಬ್ಯಾನರ್ ಪರವಾನಿಗೆ ಕೇಳಕ್ ಬಂದ್ರ ಉಡಾಪೆ ಉತ್ತರ. ಆದ್ರ ನಾವು ಈ ಗೋಕಾಕ್ ನಗರದೊಳಗೆ ಯಾವ ತರ ಆಗೈತೆ ಅಂದ್ರೆ, ಬ್ರಿಟಿಷರ ಕೈಯಾಗಿಂದ ನಮ್ಮ ಕ್ರಾಂತಿಕಾರಿಗಳು ಇಸು ಕೊಟ್ರು. ಈ ಗೋಕಾಕವನ್ನ ಮತ್ತೊಂದು ಕಪಿ ಮುಷ್ಟಿ ಒಳಗ, ಮತ್ತೊಂದು ದುರಾಡಳಿತದೊಳಗ ನಾವು ಇವತ್ತು ಗುಲಾಮಗಿರಿ ಒಳಗ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇಲ್ಲಿ ಯಾವುದೇ ಈ ಕಾನೂನಾತ್ಮಕ ವ್ಯವಸ್ಥೆ ಇಲ್ಲ, ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ಲ. ಅದಕ್ಕಾಗಿ ಗೋಕಾಕವನ್ನು ಸ್ವತಂತ್ರಗೊಳಿಸಬೇಕಾಗೈತಿ. ಯಾರಿಂದ ಸ್ವತಂತ್ರ? ಮಣ್ ಮಣ್ ಹಿಂದಕಲೆ ನಾಟಕ ನಡೆದು ನಾವು ನೋಡಿದ್ವು. ಗೋಕಾಕ್ ಸ್ವತಂತ್ರ ಕೊಡಿಸ್ಬೇಕಾಗೈತಿ. ಯಾರ ಕಡೆಯಿಂದ? ಅಣ್ಣನ ಕಡೆಯಿಂದ ತಮಗ್ ಸ್ವತಂತ್ರ, ಅಣ್ಣನ ಮಾವನ ಕಡೆಯಿಂದ ತಮಗ್ ಸ್ವತಂತ್ರ. ಅವರೇ ನಾಟಕ, ಅಲ್ಲೇ ಸ್ವತಂತ್ರ, ಅವರೇ ಕಸ್ಕೊಂಡ್ ಅವರೇ ಕೊಡದ. ಯಾರಿಗೆ? ಅವ್ರದ್ ಅವ್ರಿಗೆ. ಜನಗಳಿಗೆ ಎಲ್ಲೂ ಸ್ವತಂತ್ರ ಸಿಗ್ಲಿಲ್ಲ. ನಾಟಕ ನೋಡುದು ನಾವು ಮರ್ತು ಹೋಗುದು. ಈ ಸಲ ನಾವು ಮಲಗುದು ಬೇಡ.
ಒಂದು ಸರ್ವಾಧಿಕಾರ ಧೋರಣೆ ಅಂತ ನಮ್ಮ ನಗರದಲ್ಲಿ ನಡೀತಾ ಇದೆ. ಜಾತ್ರೆ ಶುರು ಆದಾಗಿನಿಂದ ಇಡೀ ಗೋಕಾಕದ ಜನತೆ ಏನೇನ್ ಗೋಕಾಕ್ ನಗರದಲ್ಲಿ ನಡೀತಾ ಇದೆ ಅಂತ ಹೇಳಿ ಎಲ್ಲರೂ ನೋಡತ್ತಾರ. ಆದ್ರ ಯಾರಿಗೂ ಅದ್ರ ಬಗ್ಗೆ ಧ್ವನಿ ಎತ್ತುವಂತ ಒಂದು ಧೈರ್ಯ ಬರ್ತಾ ಇಲ್ಲ ಅಂತ ನಮಗೂ ಅನಿಸ್ತದೆ. ಅದಕ್ಕ ನಿಮ್ಮೆಲ್ಲರ ಧ್ವನಿಯಾಗಿ ಇವತ್ತು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಇಡೀ ಗೋಕಾಕ್ ನೋಡಿದ್ರೆ ಪ್ರತಿ ಜಾಗದಲ್ಲೂ ಪ್ರತಿ ಕಂಬದಲ್ಲಿ ಒಂದೇ ಕುಟುಂಬದ ಒಂದು ಜಾಹೀರಾತು ಅಥವಾ ಬ್ಯಾನರ್ಗಳನ್ನ ಹಾಕಿದಾರೆ. ಬೇರೆ ಯಾವ್ದಾದ್ರು ಉದ್ಯೋಗ ಉದ್ಯೋಗ ಮಾಡೋರಾಗ್ಲಿ, ನಮ್ಮ ಗೋಕಾಕದ ನಗರದ ನಾಗರಿಕರಾಗ್ಲಿ ತಮ್ಮದೇ ಆದ ಬ್ಯಾನರ್ ಹಾಕೊಂಡ್ರ ಅದಕ್ಕ ಮುನ್ಸಿಪಾಲ್ಟಿ ಅವರು ಪರ್ಮಿಷನ್ ಕೊಡ್ತಾ ಇಲ್ಲ. ಈ ಈ ಬ್ಯಾನರ್ಗಳನ್ನ ಯಾರು ಉದ್ಯೋಗಪತಿಗಳು ಅಥವಾ ವ್ಯಕ್ತಿಗಳು ಏನ್ ತಗೊಂಡಿದಾರಲ್ಲ, ಮೊನ್ನೆ ರಾತ್ರಿಯಿಂದ ಅವ್ರಿಗೆ ಧಮಕಿ ಕೊಟ್ಟು ಅವರಿಂದ ಕಸ್ಕೊಳ್ಳೋ ಪ್ರಯತ್ನ ಮಾಡತಾರ. ಮತ್ತ ಎಲ್ಲಾ ಪ್ರಿಂಟಿಂಗ್ ಪ್ರೆಸ್ದವ್ರಿಗೆ ಕರೆಸಿ ಅವರಿಗೆ ಧಮಕಿ ಕೊಟ್ಟು ಯಾರಾದ್ರೂ ನಮಗ್ ಗೊತ್ತಿಲ್ಲ, ನಮಗ ತಿಳಿಸದೆ ಯಾರದೇ ಫ್ಲೆಕ್ಸ್ ಗಳನ್ನ ಪ್ರಿಂಟ್ ಹಾಕಬಾರದು ಅನ್ನುವಂತದನ್ನು ಧಮಕಿನೂ ಕೊಟ್ಟಿದ್ದಾರೆ.
ಇದು ಯಾವ ನ್ಯಾಯ? ನಾವು ಯಾವ ಶತಮಾನದಲ್ಲಿ ಬದುಕ್ತಾ ಇದ್ದೀವಿ ಅನ್ನುವಂಥದ್ದು ನಮ್ಮ ಗೋಕಾಕದ ಜನತೆ ವಿಚಾರ ಮಾಡ್ತಕ್ಕದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನ ನಮಗ ಬೇಕಾದಂತ ಧರ್ಮವನ್ನು ಆಚರಿಸುವಂತ ಹಕ್ಕು ಕೊಟ್ಟದ, ನಮಗ ಫ್ರೀಡಮ್ ಆಫ್ ಧ್ವನಿ ಎತ್ತುವಂತ ಹಕ್ಕು ಕೊಟ್ಟದ. ಆದ್ರ ಇಲ್ಲಿ ರಾಜಕಾರಣ ಆಡಳಿತ ಇವರೆಲ್ಲರೂ ನಮ್ಮ ತುಳಿದು ಇವತ್ತು ಗೋಕಾಕನ್ನ ಏನೋ ತಾವ ಗೋಕಾಕ್ ಮಾಡಿದೀವಿ ಅನ್ನುವಂತ ಒಂದು ವಿಚಾರವನ್ನು ಎಲ್ಲರಿಗೂ ತೋರಿಸ್ಬೇಕಂತ ಪ್ರಯತ್ನ ಮಾಡ್ತದ. ಈ ಗೋಕಾಕ್ ಯಾರಿಂದ ಆಗಿಲ್ಲ, ನಮ್ಮ ನಿಮ್ಮ ಪೂರ್ವಜರು ಇಲ್ಲಿ ಬಂದು ಈ ಗೋಕಾಕ್ ಕಟ್ಟಿದಾರ. ನಮ್ಮ ನಿಮ್ಮ ಪೂರ್ವಜನರು ಇಲ್ಲಿ ಉದ್ಯೋಗ ಮಾಡಿ ಉದ್ಯೋಗ ಬೆಳೆಸಿ ಇಷ್ಟು ದೊಡ್ಡದು ಗೋಕಾಕ್ ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಹೆಸರು ಮಾಡ್ಕೊಂಡು ಮಾಡಿದ್ರು. ಎಷ್ಟೋ ಡಾಕ್ಟರ್ಗಳು, ವೈದ್ಯರು, ಉದ್ಯೋಗಪತಿಗಳು, ಶ್ರಮಿಕರು, ಕೂಲಿಕಾರರು ಈ ಗೋಕಾಕ್ ಇವತ್ತು ನಗರ ಆಗಕ್ಕ ದುಡ್ದಾರ. ಅದಕ್ಕ ನಮ್ಮ ನಿಮ್ಮೆಲ್ಲರ ಹಕ್ಕದ ಈ ಜಾತ್ರೆಯನ್ನ ನಾವು ಆಚರಣೆ ಮಾಡಬೇಕು, ನಮ್ಮನ್ನು ಫ್ಲೆಕ್ಸ್ ಆಗಬೇಕು, ನಾವು ವಿಜೃಂಭಣೆಯಿಂದ ಈ ಜಾತ್ರೆ ಸೇರ್ಕೊಂಡು ಜಾತ್ರೆ ಮಾಡ್ಬೇಕಂತ ಹೇಳಿ ಎಲ್ಲರದು ಹಕ್ಕದ. ಇದಷ್ಟೇ ಅಲ್ಲ, ಪ್ರತಿ ವರ್ಷ ಅಮ್ಯೂಸ್ಮೆಂಟ್ ಪಾರ್ಕ್ಗಳು ಊರ್ ಹೊರಗೆ ಆಗ್ತಿತ್ತು. ಆದ್ರೆ ಈ ವರ್ಷ ತಮ್ಮ ಜಾಗದಾಗ ಅಮ್ಯೂಸ್ಮೆಂಟ್ ಪಾರ್ಕ್ ಆಗ್ಬೇಕಂತ ಹೇಳಿ, ಯಾಕಂದ್ರೆ ಜಾತ್ರೆ ಒಳಗೂ ಅವರೇ ದುಡ್ಡು ಮಾಡ್ಕೋಬೇಕು, ಅವರೇ ಹೆಸರು ಮಾಡ್ಕೋಬೇಕು. ಇದ್ಯಾವ ನ್ಯಾಯ? ಮತ್ತ ಇಲ್ಲಿವರೆಗೂ ಜಾತ್ರೆ ಒಳಗ ಪೂಜೆ ಪುನಸ್ಕಾರ ಒಳಗ ಏನೇನಾಗಿದೆ ಅಂತ ಹೇಳಿ ನಿಮ್ಮೆಲ್ಲರೂ ನಾನು ಹೇಳ ಬಯಸುವುದಿಲ್ಲ. ಜಾತ್ರಾ ಕಮಿಟಿ ಅವ್ರದ್ದು ಇವತ್ತ ಜಾತ್ರಾ ಕಮಿಟಿ ಫ್ಲೆಕ್ಸ್ ಅಂತ ಕೊಟ್ಟಿದಾರ. ಜಾತ್ರಾ ಕಮಿಟಿ ಅವ್ರ ಒಬ್ರದ್ದು ಹೆಸರಿಲ್ಲ. ಜಾತ್ರಾ ಕಮಿಟಿ ಅವ್ರ ಅಧ್ಯಕ್ಷ ಒಂದ್ ತಮ್ಮದ ಒಂದ್ ದೊಡ್ಡ ಹಾಕೊಂಡಾರ, ಆದ್ರ ಅವರೇ ದುಡ್ದಾರೇನ ಜಾತ್ರಾ ಕಮಿಟಿ? ಇದರಿಂದ ಜಾತ್ರಾ ಕಮಿಟಿ ಅವ್ರಿಗೆ ಅವಮಾನ ಆಗ್ಯದ, ಅದ್ರ ವಿರುದ್ಧ ನಾವು ಸಿಡಿದಿರ್ತೀವಿ. ಇದು ಗೋಕಾಕ್ ನಗರದ ತಮ್ಮನ್ನ ಅಭಿವ್ಯಕ್ತಿ ಮಾಡ್ಲಿಕ್ಕೆ ಪ್ರಯತ್ನ ಕೊಡ್ತಾ ಇಲ್ಲ. ಇದು ನಮ್ಮ ಗೋಕಾಕ ಜನರಿಗೆ ಮಾಡಿದಂತಹ ಒಂದು ಅವಮರ್ಯಾದೆ. ಇವತ್ತು ನಾವು ಇದನ್ನ ಪ್ರತಿಭಟನೆ ಮಾಡಿದ್ರು ಏನು ಮುನ್ಸಿಪಲ್ ಅಧಿಕಾರಿಗಳು ಬಂದು ಮತ್ತೆ ಅದನ್ನ ಹೇಳಿದಾರೆ, ಇಲ್ಲ ನಾವು ಜಾತ್ರಾ ಕಮಿಟಿ ಕೊಟ್ಟಿದೀವಿ. ಈ ಫ್ಲೆಕ್ಸ್ ನೋಡ್ರಿ ನಿಮ್ ಮುಂದೆ ಕಾಣ್ತದ, ಏನಾದ್ರೂ ಜಾತ್ರಾ ಕಮಿಟಿ ಹೆಸರು ಐತಿನ ಅಲ್ಲಿ ಅದ್ರೊಳಗ? ಅದಕ್ಕ ದಯವಿಟ್ಟು ಎಲ್ಲರೂ ಧ್ವನಿ ಎತ್ತಬೇಕು. ನೀವು ಯಾವಾಗ ಧ್ವನಿ ಎತ್ತಿ ಪ್ರತಿಭಟನೆ ಮಾಡ್ತೀರಿ ಆವತ್ತಿನ ಪ್ರಜಾಪ್ರಭುತ್ವ ಫಲ ನಮಗ ನಮ್ಮ ಮಕ್ಕಳಿಗೆ ಸಿಗ್ತದ. ಇವತ್ತು ಮತ್ತೊಮ್ಮೆ ಕೇಳ್ಕೊತೀವಿ, ಅವ್ರೇನಾದ್ರೂ ಇದಕ್ಕೆ ಸ್ಪಂದನೆ ಮಾಡದಿದ್ರ ನಾಳಿಂದ ಮತ್ತೆ ನಮ್ಮ ಹೋರಾಟ ಕಂಟಿನ್ಯೂ ಅಂತ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ಬ್ಯಾನರ್ ಪರವಾನಿಗೆ ಕೇಳಕ್ ಬಂದ್ರ ಉಡಾಪೆ ಉತ್ತರ, ಜಾತ್ರಾ ಕಮಿಟಿಗೆ ಕೊಟ್ಟಿದೀವಿ. ಜಾತ್ರಾ ಕಮಿಟಿಗೆ ಕೊಟ್ಟದು ಅಂದ್ರೆ ಜಾತ್ರಾ ಕಮಿಟಿ ಈ ಜಾತ್ರಾ ಕಮಿಟಿಗೆ ಏನಂತ ಕೊಟ್ಟಿದ್ರಿ? ಜಾತ್ರೆ ಇಡೀ ಊರೆಲ್ಲ ಜಾತ್ರಾ ಕಮಿಟಿ ಅವ್ರು ಬ್ಯಾನರ್ ಹಾಕಕ್ ಸಾಧ್ಯ ಇಲ್ಲ. ಜಾತ್ರಾ ಕಮಿಟಿ ಅಂದ್ರೆ ಯಾರ? ಗೋಕಾಕ ನಗರದವ್ ನಾನು, ಗೋಕಾಕ ನಗರದವ್ ನನ್ನ ಒಳಗೊಂಡ ಜಾತ್ರಾ ಕಮಿಟಿ, ಎಲ್ಲರಿಗೂ ಆಗಿರ್ತಕ್ಕಂತ ಜಾತ್ರಾ ಕಮಿಟಿ. ನಾವು ಪಟ್ಟಿ ಕೊಟ್ಟಿರ್ತಕ್ಕಂತ, ನಾವು ದೇಣಿಗೆ ಕೊಟ್ಟದು ಗ್ರಾಮ ದೇವತೆ ಜಾತ್ರೆಗಾಗಿ ನಾವು ದೇಣಿಗೆ ಕೊಟ್ಟಿದ್ದೀವಿ. ಯಾರೋ ಒಬ್ಬರದ್ದು ಬ್ಯಾನರ್ ಹಾಕಾಕ ನಾವು ಜಾತ್ರಾ ಕಮಿಟಿಗೆ ದೇಣಿಗೆ ಕೊಟ್ಟಿಲ್ಲ. ಹೀಗಿರುವಾಗ ನೀವು ಜಾತ್ರಾ ಕಮಿಟಿ ಹೆಸರು ಉಡಾಪಿ ಉತ್ತರ ನಗರಸಭೆ ಅವ್ರು ಕೊಡಾತದ್ರಿ. ಇದೇ ಬಂದ ನಗರಸಭೆ ಕಮಿಷನರ್ ತಾತ್ಕಾಲಿಕ ಇನ್ಚಾರ್ಜ್ ರಣಸುಬೆ ಅವರೇ ಮಧ್ಯಾಹ್ನ ಬಂದು ಹೇಳ್ರಿ, ನೀವು ಜಾತ್ರಾ ಕಮಿಟಿ ಅವ್ರು ನಾವು ಪರವಾನಗಿ ಕೊಟ್ಟದು, ಹಂಗಾರ ಜಾತ್ರಾ ಕಮಿಟಿ ಅವ್ರು ಕರೆಸಿ ಹೇಳ್ರಿ, ನಾವು ಪ್ರತಿಭಟನೆ ಕೈ ಬಿಡ್ತು. ಜಾತ್ರಾ ಕಮಿಟಿ ಅವ್ರು ಕರೆಸ್ತಾರ, ಇಲ್ಲಿಂದ ಹೋದ್ರೆ ಇನ್ನ ತಕ್ಕ ಬರ್ಲಿಲ್ಲ.
ನೋಡ್ರಿ, ಪರ್ಮಿಷನ್ ಕೊಡೋದೈತಿ, ಜಾತ್ರಾ ಕಮಿಟಿ ಅವ್ರ ಸಂಬಂಧ ಇಲ್ಲ.
ಪಟ್ಟಿ ಕೊಟ್ಟವನಾರೆ ಸರಿ ನೋಡ್ರಿ, ಜಾತ್ರಾ ಕಮಿಟಿಗೆ ನಾನು ಪಟ್ಟಿ ಕೊಟ್ಟೇನೆ, ನಾನು ಗೋಕಾಕ್ ನಗರದವನೇನೆ. ನಾವು ಪಟ್ಟಿ ಕೊಟ್ಟಿದ್ದು ಯಾರ್ದೋ ಒಬ್ಬರದ ಬ್ಯಾನರ್ ಕುಣ್ಸಾಕಲ್ಲ. ಜಾತ್ರಾ ಕಮಿಟಿಯಿಂದ ಅವ್ರು ಸ್ವಾಗತ ಕೋರೋರಿದ್ರು. ಗೋಕಾಕ್ ಗ್ರಾಮ ದೇವತೆ ಜಾತ್ರಾ ಕಮಿಟಿ ವತಿಯಿಂದ ಗೋಕಾಕ್ ಬರ್ತಕ್ಕಂಥ ಗ್ರಾಮ ಗ್ರಾಮ ದೇವತೆ ಜಾತ್ರಾ ನಿಮಿತ್ತ ಸರ್ವರಿಗೂ ಹಾರ್ದಿಕ ಸ್ವಾಗತ ಜಾತ್ರಾ ಕಮಿಟಿಯಿಂದ ಅದಾವನ್ರಿ.
ಇಲ್ರಿ. ನೋಡ್ರಿ,
ಇಲ್ಲ ಹಂಗಾರ ತೆಗೆದ್ಬಿಡ್ರಿ ನೀವು. ನೀವು ಜಾತ್ರಾ ಕಮಿಟಿ ಒಂದ್ ನಿಮಿಷ ತಡ್ರಿ.
ನೋಡ್ರಿ, ಐತೆ ನೋಡ್ರಿ,
ನೀವು ಜಾತ್ರಾ ಕಮಿಟಿ ಕೊಟ್ರಿ ಹಂಗಾರ ಜಾತ್ರಾ ಕಮಿಟಿ ಬಿಟ್ಟು ಬೇರೆ ಯಾವ್ದವನ್ನೆಲ್ಲ ತೆಗಿಬೇಕು ನೀವು. ಹಂಗಾರ ಜಾತ್ರಾ ಕಮಿಟಿ ಒಟ್ಟ ಕೊಂಡಿರ್ಬೇಕು. ಹಂಗಾರ ಹಂಗಾರ ಮಾಡ್ರಿ ನೀವು.
ಹದಿನಾರು ಮಾಡ್ರಿ, ಅದಾರ ಆಕತಿ.
ಯಾರ್ದು ಫೋಟೋ
ಇಲ್ರಿ ಮುನ್ಸಿಪಾಲ್ಟಿ ಚೀಲ್ಗಾಯ ಚೀಲ್ಗಾಯ ಯಾರ ಕೈ ಕೊಟ್ಟು ಹೋಗ್ರಿ, ನಾವು ಊರ್ ಬಿಟ್ಟು
ಸರ್, ನಮಗೇನ ಅವ್ರ ಜಾತ್ರಾ ಕಮಿಟಿ ಅವ್ರೇನು ಬಂದು ನಾವು ಪರ್ಮಿಷನ್ ತಗೊಂಡು ಬ್ಯಾರದವ್ರಿಗೆ ಯಾರ ಇದನ್ನ ಹಾಕ್ಯಾರ ಏನಾದ್ರು ಬಂದಿಲ್ಲ. ಅವ್ರು ಯಾರು ಒಬ್ಬ ಕಮಿಟಿ ಅವ್ರು ನಮ್ಮ ಕಡೆ ಬಂದಿಲ್ಲ.
ನಾವ್ ಏನ್ ಕೇಳತ್ತದ್ರಿ? ನಾವು ನಮ್ಗ ಹಂಗಾರ ಹಂಗಾರ ಜಾತ್ರಾ ಕಮಿಟಿ ಅವ್ರು ಬಂದಿಲ್ಲ ಅಂದ್ರೆ ನಾವು ಹಾಕಿ ನಡೀತೈತೆ ಅಂದಂಗ ಸರ್, ನಾವು ಹಾಕಿ ನಡೀತೈತ.
ನಾ ಹೇಳ್ತಾನೆ ಕೇಳ್ರಿ ಸರ್, ಅವ್ರ ಅವ್ರ ಪರ್ಮಿಷನ್ ಸರ್, ನಾ ಏನ್ ಕೇಳ್ತಾನ್ರಿ, ಅವ್ರ ನಾವು ಪರ್ಮಿಷನ್ ನಾವು ಕೊಟ್ಟಿಲ್ಲ. ಅವ್ರು ಅವ್ರು ಯಾರು ಬಂದು ಕೇಳತಿಲ್ಲ ನಮಗೆ. ಜಾತ್ರಾ ಕಮಿಟಿ ಅವ್ರು ನಮ್ ನಮ್ಮ ಅಲ್ರ ಕೇಳಿಲ್ಲ ಅವ್ರು ಜಾತ್ರಾ ಕಮಿಟಿ ಅವ್ರು.
ಹಾ ಹೌದ್ರಿ, ಆಯ್ತು. ಹಂಗಾರ ಈ ನಿಮ್ಮ ಮಾತಿನ ಅರ್ಥ ಜಾತ್ರಾ ಕಮಿಟಿ ಅವ್ರು ನಿಮ್ಮನ್ನ ಬಂದ್ ಕೇಳಿಲ್ಲ, ನಾವು ಹಾಕಿಲ್ಲ, ನಮ್ಮವ್ರು ಯಾರು ಆದ.
ಸರ್, ಜಾತ್ರಾ ಕಮಿಟಿ ವತಿಯಿಂದನ ಹಾಕ್ಯಾರ ಅವ್ನು.
ಹೌದು, ಕರ್ಸ್ರಿ, ಕರ್ಸಿ ಹೇಳ್ರಿ, ಕಮಿಟಿ ಅವ್ರನ್ನ ಕರ್ಸ್ರಿ ಹೇಳ್ರಿ.
ಜಾತ್ರಾ ಕಮಿಟಿ ಅವ್ರ ಕೇಳ್ರಿ, ಕರ್ಸ್ರಿ, ಇಲ್ಲೇ ಕರ್ಸ್ರಿ, ಕೇಳೋಣ.
ಪಟ್ಟಿ ಕೊಟ್ಟವ್ರ ಎಲ್ಲ ಇಲ್ಲೇ ಅದಾರ, ಹೇಳ್ತಾರ ಅವ್ರು.
ಪಟ್ಟಿ ಕೊಟ್ಟವ ನಾನು ಅದೇನೆ, ನನ್ನ ಕಡೆ ರೆಸಿಟಿ ಐತಿ, ನಾವು ಕೇಳ ಕರ್ಸ್ರಿ ಅವ್ರು.
ಜಾತ್ರಾ.
ಜಾತ್ರಾ ಕಮಿಟಿ ಅವ್ರು ಕರ್ಸಿಲ್ಲ, ಇನ್ನ ತಕ್ಕ ಅವ್ರ ಕಡೆಯಿಂದ ಹೇಳಿಸಿಲ್ಲ. ಇದು ಒಂದು ಹೋಗ್ಲಿ. ಗೋಕಾಕ್ ಇದಕ್ಕಿಂತ ಮೊದಲ ನಾವು ಹದಿನೈದು ದಿವಸ ಹತ್ತು ದಿವಸ ಹಿಂದ್ಗಡೆ ಗೋಕಾಕ ನಗರದಾಗ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಕಾಕ ವಿವಿಧ ನಗರಗಳಿಂದ ಬೇರೆ ಬೇರೆ ಊರಿಂದ ಪಾಪ ಐದು ಲಕ್ಷ ಆರು ಲಕ್ಷ ಕೊಟ್ಟು ಭೂಮಿ ಬುಕ್ ಮಾಡ್ಯಾವು. ಇಲ್ಲಿ ಪರವಾನಗಿ ಬಂದ್ರ ಕೊಡಂಗಿಲ್ಲ.
ಯಾಕೆ ಕೊಡಂಗಿಲ್ಲ? ಒಬ್ರಿಗೆ ಕೊಟ್ಟೈತಿ. ಆ ಅಮೂಲ್ ಯಾವ ಚವಾನ್ ಅನ್ನೋಂಗ ನಾವು ಈ ಜಾಗ ಜಾತ್ರಾ ಕಮಿಟಿ ವತಿಯಿಂದ ಕೊಟ್ಟದು ಅಂತೇಳಿ ಜಾತ್ರಾ ಕಮಿಟಿ ಒಂದ್ ಲೆಟರ್ ಪ್ಯಾಡ್ ಮ್ಯಾಗ ಏನಂತೇಳಿ ಘೋಷಣೆ ಮಾಡಿದ್ರೆ, ಇವಂಗ ಒಬ್ಬ ಕೊಟ್ಟದು, ಇವ್ನ ಹೊರತುಪಡಿಸಿ ಗೋಕಾಕದಾಗ ಯಾರಿಗೂ ಕೊಡಂಗಿಲ್ಲ. ಅಮ್ಯೂಸ್ಮೆಂಟ್ ಪಾರ್ಕ್, ಅಮ್ಯೂಸ್ಮೆಂಟ್ ಪಾರ್ಕ್ ಅಂದ್ರ ತೊಟ್ಲ, ಜೋಕಾಲಿ ಇತ್ಯಾದಿಗಳನ್ನ ಇವನು ಅವ್ ಒಂದ ಒಬ್ಬ ಕೊಟ್ಟದು ಅಂತೇಳಿ ಜಾತ್ರಾ ಕಮಿಟಿ ಅವ್ರು ಕೊಟ್ಟದು. ಜಾತ್ರಾ ಕಮಿಟಿ ಅವ್ರು ಹೋಗಿ ನಾವು ಕೇಳ್ರ, ಕಿತ್ತೂರು ಯಡಿಯಪ್ಪನ ಕೇಳಿದ್ರು, ಚವ್ಹಾಣ್ ಕಾಕಾನ್ ಕೇಳಿದ್ರು, ಜಾತ್ರಾ ಕಮಿಟಿ ಹಿರಿಯರ್ನ, ಒಂದ ಕುಟುಂಬಕ್ಕೆ ಒಬ್ರಿಗೆ ಹೆಂಗ ನೀವು ಅದ ಒಂದ ಜಾಗದಾಗ ಹೆಂಗ್ ಕೊಟ್ರಿ? ಗೋಕಾಕದಾಗ ಯಾರು ಬದುಕಬಾರ್ದನ, ಮತ್ತೊಬ್ರಿಗೆ ಬಾಡಿಗೆ ಬರಬಾರ್ದನ, ಇನ್ನು ಉಳಿದವ್ರಿಗೆ ಜಾಗಕ್ಕೆ ಬಾಡಿಗೆ ಬರಬಾರ್ದನ ಕೇಳಿದಾಗ ನಾವು ಜಾತ್ರಾ ಕಮಿಟಿಯಿಂದ ಕೊಟ್ಟಿಲ್ಲ, ನಮಗ್ ಗೊತ್ತಿಲ್ಲದ ಲೆಟರ್ ಪ್ಯಾಡ್ ಎಲ್ಲೋ ಮಿಸ್ಯೂಸ್ ಆಗೈತಿ, ನಮ್ದು ನಮ್ದು ಅಲ್ಲ ಅಲ್ಲ ಅನ್ನುವಂತ ಹೇಳಿಕೆ ಕೊಟ್ರ. ಜಾತ್ರಾ ಕಮಿಟಿ ಹೆಸರು ಹೇಳ್ಕೊಂಡು ಏನು ದುರುಪಯೋಗ ತಗೋತಿದ್ರಿ ನೀವು? ನಗರಸಭೆಯವರಾಗಿರ್ಬೋದು ಅಥವಾ ಇನ್ನೊಂದು ಕುಟುಂಬ ಆಗಿರ್ಬೋದು, ಎಷ್ಟು ಜನತೆಗೆ ಅನ್ಯಾಯ. ಗೋಕಾಕದಾಗ ಯಾರು ತಮ್ಮ ಬರೋರು ಸ್ವಾಗತ ಕೋರಿ ಬ್ಯಾನರ್ ಹಾಕ್ಬಾರ್ದನ್ನ, ಹಾಕ್ಬೇಕು ಹಾಕ್ಬಾರ್ದು ಹೇಳ್ರಿ ಬಂಧುಗಳೇ, ಹಾಕಬೇಕು.
ಬೋಲೋ ಭಾರತ್ ಮಾತಾ ಕಿ.
ಎಲ್ಲಾರು ನಾವು ಬ್ಯಾನರ್ ಸ್ವಾಗತ ಕೋರಿ ಹಾಕ್ಬೇಕಂದ್ರ ಮುನ್ಸಿಪೇಟರ್ ನಾವು ಕೊಡಂಗಿಲ್ಲ, ಒಬ್ರಿಗೆ ಕೊಟ್ಟೋದು. ಅರೆ ನೀವು ಕಾಮಗಳು ಕೊಟ್ರೆ ನಾವು ಕಂಬ ಉಗಿದು ಹಾಕ್ತು ಕೊಡ್ರತ್ತೆ ಲಿಖಿತ ರೂಪದಾಗ ಕೊಟ್ರು, ಇವತ್ತು ಕೊಡಾಕ್ ತಯಾರಿಲ್ಲ. ಎಷ್ಟು ಲಜ್ಜೆಗೆಟ್ಟಿರ್ಬೇಕು ನಗರಸಭೆ ಅಧಿಕಾರಿಗಳು, ಎಷ್ಟು ನೀಚ, ಎಷ್ಟು ಕೆಳಮಟ್ಟಕ್ಕ. ಎಲ್ಲಿ ಸಂವಿಧಾನದ ಅಡಿಯೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗಾಗಿ ಕೊಟ್ಟಿರ್ತಕ್ಕಂತ ಸಂವಿಧಾನದ ಅಡಿಯೊಳಗ ನಾವು ಬದುಕತ್ತದು. ಸ್ವತಂತ್ರ ಸೇನಾನಿಗಳು, ಹಲವಾರು ಕ್ರಾಂತಿಕಾರಿಗಳು ಬ್ರಿಟಿಷರ ಕಡೆಯಿಂದ ನಮ್ಗೆ ಸ್ವತಂತ್ರ ಕೊಟ್ರು, ಬ್ರಿಟಿಷರ ಕಡೆಯಿಂದ ಸ್ವತಂತ್ರ ಕೊಡಿಸಿದ್ರು. ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು, ನಾವೆಲ್ಲ ಚೆನ್ನಾಗಿ ಬದುಕ್ಲಿ ಸಂವಿಧಾನದ ಅಡಿ ಒಳಗತ್ತೇಳಿ, ಪ್ರತಿಯೊಬ್ಬ ಪ್ರಜೆ ಒಳ್ಳೆ ರೀತಿಯಿಂದ ಬದುಕು ನಡೆಸಲಿಕ್ಕೆ ಕೊಟ್ರು. ಆದ್ರೆ ನಾವು ಈ ಗೋಕಾಕ್ ನಗರದೊಳಗೆ ಯಾವ ತರ ಆಗೈತೆ ಅಂದ್ರೆ, ಬ್ರಿಟಿಷರ ಕೈಯಾಗಿಂದ ನಮ್ಮ ಕ್ರಾಂತಿಕಾರಿಗಳು ಇಸು ಕೊಟ್ರು. ಈ ಗೋಕಾಕವನ್ನ ಮತ್ತೊಂದು ಕಪಿ ಮುಷ್ಟಿ ಒಳಗ, ಮತ್ತೊಂದು ದುರಾಡಳಿತದೊಳಗ ನಾವು ಇವತ್ತು ಗುಲಾಮಗಿರಿ ಒಳಗ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇಲ್ಲಿ ಯಾವುದೇ ಈ ಕಾನೂನಾತ್ಮಕ ವ್ಯವಸ್ಥೆ ಇಲ್ಲ, ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ಲ. ಅದಕ್ಕಾಗಿ ಗೋಕಾಕವನ್ನು ಸ್ವತಂತ್ರಗೊಳಿಸಬೇಕಾಗೈತಿ. ಯಾರಿಂದ ಸ್ವತಂತ್ರ? ಮಣ್ ಮಣ್ ಹಿಂದಕಲೆ ನಾಟಕ ನಡೆದು ನಾವು ನೋಡಿದ್ವು, ಗೋಕಾಕ್ ಸ್ವತಂತ್ರ ಕೊಡಿಸ್ಬೇಕಾಗೈತಿ. ಯಾರ ಕಡೆಯಿಂದ? ಅಣ್ಣನ ಕಡೆಯಿಂದ ತಮಗ್ ಸ್ವತಂತ್ರ, ಅಣ್ಣನ ಮಾವನ ಕಡೆಯಿಂದ ತಮಗ್ ಸ್ವತಂತ್ರ. ಅವರೇ ನಾಟಕ, ಅಲ್ಲೇ ಸ್ವತಂತ್ರ, ಅವರೇ ಕಸ್ಕೊಂಡು ಅವರೇ ಕೊಡದ. ಯಾರಿಗೆ? ಅವ್ರದ್ದು ಅವ್ರಿಗೆ. ಜನಗಳಿಗೆ ಎಲ್ಲೂ ಸ್ವತಂತ್ರ ಸಿಗ್ಲಿಲ್ಲ. ನಾಟಕ ನೋಡುದು ನಾವು ಮರ್ತು ಹೋಗುದು. ಈ ಸಲ ನಾವು ಮಲಗುದು ಬೇಡಾಗೈತಿ.
ಗೋಕಾಕ ಜನತೆ ಮಲಗಂಗಿಲ್ಲ, ಇದನ್ನು ಮರೆಯಂಗಿಲ್ಲ ಈ ನಾಟಕ. ನಾವು ನಿಜವಾಗಿಯೂ ಸ್ವಾತಂತ್ರ್ಯ ತಗೋಬೇಕಾಗೈತಿ. ಗೋಕಾಕ ನಾಡಿನ ಜನತೆ ಇವತ್ತು ನಾವು ಸ್ವತಂತ್ರ ತಗೋಬೇಕಾಗೈತಿ. ಇಲ್ಲಂದ್ರ ಮುಂದ ಇವತ್ತ ನಡ್ದಾವ ತೊಡೆ ಇಲ್ಲಿ ಹೆಸರು ಹೇಳಬಾರ್ದ, kuruba ಸಮಾಜ ಒಬ್ರದ ಹೊಲ ಹೋಗಿ ಒತ್ತಾಯ ಪೂರ್ವಕ ಕಲ್ಲು ಉಗಿತಾರ. ಒತ್ತಾಯ ಪೂರ್ವಕವಾಗಿ ಹೊಲದಾಗ ಕಲ್ಲು ಉಗಿದು ಇವ್ ಎಣ್ಣೆ ಮಾಡ್ತಾರ. ಎಂತ ದುಸ್ಥಿತಿ. ಗ್ಲಾಸ್ಗೋ ಫ್ಯಾಕ್ಟ್ರಿ ಅವ್ರದ ಒಬ್ರದ್ದು ಜಮೀನ ಅವ್ರನ್ನ ಒತ್ತಾಯ ಪೂರ್ವಕ ಒಂದು ತೊಡೆ ಇಲಾಖೆ ಹೆಸರು ನಾವು ಇಲ್ಲಿ ಬಳಸ್ಕೊಂಡ್ರೆ ಅವ್ರಿಗೂ ನಾಚಿಕೆ ಬರ್ತೈತಿ. ಆ ಇಲಾಖೆ ದುರ್ಬಳಕೆ ಮಾಡ್ಕೊಂಡು ಅವ್ರ ಕೊಟ್ರ ಅವ್ರ ಜೀಪ್ನ್ಯಾಗ ತಂದು ಸಹಿ ಮಾಡ್ಸ್ಕೊಂಡ್ ಕಳಿಸ್ತಾರ, ಅವ್ರ ರೊಕ್ಕ ಕೊಡಂಗಿಲ್ಲ. ಗೋಕಾಕ ನಗರದೊಳಗ ಇವು ಹಲವಾರು ಇಂಥ ಇವತ್ತು ಒಬ್ರಿಗೆ ಅವ ಆಗತೈತಿ. ಒಬ್ಬ ಗ್ಲಾಸ್ಗೋ ಫ್ಯಾಕ್ಟ್ರಿ ಮುಂದ ಅವನ ಆಸ್ತಿ ಬರ್ಸ್ಕೊಂಡ್ರು, ಇವತ್ತು ಎಲ್ಲೋ kuruba ಸಮಾಜದ ಒಂದು ಒಬ್ಬಂದ ಅಲ್ಲಿ ಆಸ್ತಿ ಬರ್ಸ್ಕೊಂಡ್ರು. ಇದೇ ತರ ಇದಕ್ಕಿಂತ ಮೊದಲು ಆಗ್ಯಾವ, ಇನ್ನು ಮುಂದೂ ಇವು ಆಗು. ಅದಕ್ಕಾಗಿ ನಿಮ್ಮ ಆಸ್ತಿ ನಾಳೆ ಬರ್ತಾವ, ನಿಮ್ಮ ಅಂಗಡಿಗಳು ಬಂದಂದ್ರ ಬಂದ್. ಅದಕ್ಕಾಗಿ ಇವತ್ತು ಎಚ್ಚೆತ್ತುಕೊಳ್ಬೇಕಾಗೈತಿ ನೀವು ನಾಡಿನ ಜನತೆ, ಇಲ್ಲಿ ಗೋಕಾಕ್ ಜನತೆ. ನಾವು ಸ್ವತಂತ್ರದಾಗ ಬದುಕಾತದೋ ಇಲ್ಲೋ, ಏನ್ ರಾಜ ಆಡಳಿತದೊಳಗ ಬದುಕಾತದೋ. ಅದಕ್ಕ ಇವತ್ತಿನ ದಿನ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಜಿಲ್ಲಾ ಆಡಳಿತಕ್ಕೆ ಪ್ರಶ್ನೆ ಕೇಳತ್ತದೀವಿ. ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ತಾಲೂಕಾ ದಂಡಾಧಿಕಾರಿಗಳೇ, ನಾವು ಜಿಲ್ಲಾ ಆಡಳಿತ, ತಾಲೂಕಾ ಆಡಳಿತ, ರಾಜ ಆಡಳಿತ, ನಾವು ಇವತ್ತು ಗೋಕಾಕದಿಂದ ಪ್ರಶ್ನೆ ಮಾಡತ್ತದು, ಗೋಕಾಕ ಜನತೆ ಪರವಾಗಿ ಇವತ್ತು ಪ್ರಶ್ನೆ ಮಾಡತ್ತದು. ಗೋಕಾಕದಾಗ ಸಾರ್ವಜನಿಕರಿಗೆ ನಾವು ಫೀ ತುಂಬಿ ಇವತ್ತು ಫೀ ತುಂಬಿತು ಬ್ಯಾನರ್ ಹಾಕಕ್ ಪರವಾನಗಿ ಕೊಡಂದ್ರ ಕೊಡುವಾರು. ಎಷ್ಟು ದುರಾಡಳಿತ ಐತಿ. ಅದಕ್ಕೆ ನಾವು ಪ್ರಜಾಪ್ರಭುತ್ವ ಒಳಗ ಗೋಕಾಕ ಜನತೆ ಅದು ಇಲ್ಲೋ ಅನ್ನುವಂಥದ್ದು ಇವತ್ತು ನೀವು ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ತಾಲೂಕು ದಂಡಾಧಿಕಾರಿಗಳೇ, ನೀವು ಇವತ್ತು ಬಂದು ನಮಗ ಇವತ್ತು ಹೇಳ್ಬೇಕಾಗಿತ್ತು. ಇವತ್ತು ಧರಣಿ ನಾವು ಕೂತದು, ಇವತ್ತು ಬಂದು ಕ್ಯಾರಿ ಅನ್ನತ್ತಿಲ್ಲ ನಗರಸಭೆ ಅಧಿಕಾರಿಗಳು. ಇಲ್ಲಿ ನಗರ ಏನ್ ನಗರಸಭೆ ಅಧಿಕಾರಿಗಳು ಅದಾರು ಬಂದ್ ಹೇಳುವ ಅಂದ್ರೆ ಮಧ್ಯಾಹ್ನ ಜಾತ್ರಾ ಕಮಿಟಿ ಅವ್ರು ಕರ್ಕೊಂಡ್ ಬರ್ತೀವಿ, ಇನ್ನ ತಕ್ಕ ಇಲ್ಲ. ಅದಕ್ಕಾಗಿ ಅವ್ರು ಬರುವುದಿಲ್ಲ. ಯಾಕ ಅವರು ಉಡಾಪೆ ಉತ್ತರ ಸುಳ್ಳು ಐತಿ. ಜಾತ್ರಾ ಕಮಿಟಿ ಅವ್ರ ಪರವಾನಗಿನೇ ಇಲ್ಲ, ಅವ್ರು ತೆಗ್ಸಿಲ್ಲ. ಅದಕ್ಕಾಗಿ ಈ ಅಧಿಕಾರಿಗಳು ಇಲ್ಲಿರ್ತಕ್ಕಂಥ ಕೆಲ ಜನರು ಈ ಜಾತ್ರೆನ ಹಾಳು ಮಾಡುವಂತ ಉದ್ದೇಶದಿಂದ ಇವತ್ತ ಎಲ್ಲಾ ಗೋಕಾಕ ಜನತೆಗೆ ಬ್ಯಾನರ್ ಕಟ್ಕೊಲ್ದಂಗ ಇವತ್ತ ಮಾಡತ್ತಾರ. ಯಾಕಪ್ಪ ಇವತ್ತು ನಾವು ನಮ್ಮ ಸಂಬಂಧಿಕರು, ನಮ್ಮ ಬಂಧುಗಳು, ನಮ್ಮ ಅಭಿಮಾನಿಗಳು, ನಮ್ಮ ಬರ್ತಕ್ಕಂತ ಜನರ ಕೋರಿ ಸ್ವಾಗತ ಕೋರಿ ನಾವು ಬ್ಯಾನರ್ ಹಾಕ್ಬಾರ್ದನ್ನ. ಇವತ್ತ ಪರವಾನಗಿ ಕೇಳಕತ್ರ ಪರವಾನಗಿ ಇಲ್ಲ. ಇಂಥ ದುಸ್ಥಿತಿ ಗೋಕಾಕ ನಗರದೊಳಗೆ.
ಕೇಳ್ರ ಆ ಯಾವ್ದೋ ಆಫೀಸ್ನಿಂದ ಪರವಾನಗಿ ಇಸ್ಕೊಂಡ್ ಬರ್ಬೇಕಂತ. ಗೋಕಾಕ ನಗರಸಭೆ ಒಳಗೆ ನೀವು ಕೂತು ಪರವಾನಗಿ ಕೊಡ್ಬೇಕಾದ್ರೆ ಇಲ್ಲೊಬ್ಬ ಯಾರೋ ಬಂದು ಹೇಳುವಲ್ಲ ಇದೇಗ ಅಣ್ಣ ನಾವು ಪರವಾನಗಿ ಹಾಕೋದ್ರ ಅಲ್ಲಿ ಎಲ್ಲೋ ಯಾವ್ದೋ ಆಫೀಸ್ಗೆ ಹೋಗಿ ಪರವಾನಗಿ ತಗೊಂಡ್ಬರ್ಬೇಕತ್ತಾರಂತ. ನಗರಸಭೆ ಒಳಗೆ ಕೂತು ಯಾವ್ದೋ ಆಫೀಸ್ ಕಳಿಸ್ತಾರಂದ್ರೆ ಯಾತ ಯಾತ್ರ ಯಾರು ಡ್ಯೂಟಿ ಮಾಡಂತಾರ? ನೀವು ಟ್ಯಾಕ್ಸ್ ತುಂಬ್ತು ನಾವು ಗೋಕಾಕ ನಗರದೊಳಗ ನಮ್ಮ ಆಸ್ತಿಗಳನ್ನು ಹೊಂದಿ ಹತ್ರ ಟ್ಯಾಕ್ಸ್ ಕಟ್ತು ನಾವು. ಅದಕ್ಕೆ ಉತ್ತರ ಕೊಡ್ಬೇಕಾಗಿದ್ದು ನೀವು. ಅದಕ್ಕೆ ಉತ್ತರ ಯಾರ್ದೋ ಹೋಗಿ ಪರವಾನಗಿ ತಗೊಂಡ್ಬರ್ಬೇಕಂತ. ಯಾತ ಸಾಗ್ತಾ ಇದೆ. ನಾವು ಸ್ವಾತಂತ್ರ್ಯದೊಳಗೆ ಅದೋ ಇಲ್ಲೋ, ನಾವು ಪ್ರಜಾಪ್ರಭುತ್ವದೊಳಗೆ ಅದೋ ಇಲ್ಲೋ. ಇವತ್ತು ಗೋಕಾಕ ನಗರದೊಳಗೆ ಪ್ರಜಾಪ್ರಭುತ್ವದ ಕಗ್ಗೊಲೆ, ಸಂವಿಧಾನದ ಕಗ್ಗೊಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರ್ತಕ್ಕಂಥ ಸಂವಿಧಾನದ ಕಗ್ಗೊಲೆ ಮಾಡತ್ತಾರ ಅಧಿಕಾರಿಗಳು. ಇಂಥ ನೀಚತನ ಗೋಕಾಕ ನಗರದೊಳಗೆ ನಡೆಯತೈತಿ ಬಂಧುಗಳೇ. ಇದನ್ನ ನಾಡಿನ ಎಲ್ಲಾರು ಜನತೆ ಇವತ್ತು ಎಚ್ಚೆತ್ತುಕೊಳ್ಬೇಕು. ಈ ಧೋರಣೆ ಗೋಕಾಕ ನಗರ ಕಟ್ಟ ಸೀಮಿತ ಇಲ್ಲ, ನಾಳೆ ಎಲ್ಲಾ ಕಡೆ ಹರಡ್ತೈತಿದ. ಇನ್ನು ಬರುವಂತಹ ದಿನಮಾನ ಒಳಗೆ ಗೋಕಾಕ ಜನತೆ ನೀವು ಎಚ್ಚರ ಆಗ್ಲಿಲ್ಲ, ನಾಳೆ ನಿಮ್ಮ ಮನೆಗಳು ಕೀಳೆ ಹಾಕಿ ಎಲ್ಲಾ ನೀವು ಬೇಕಾಗಿದ್ದ ಏ ಇವತ್ತಿನ ನಮ್ಮ ಆಸ್ತಿ ಅಂದ್ರೆ ಗಪ್ಪ ನೀವು ಬಿಟ್ಟು ಹೋಗೋದಾಕೈತಿ. ಈಗ ಎಷ್ಟೋ ಆಸ್ತಿಗಳು ಆಗ್ಯಾವ ಹಂಗ ಗೋಕಾಕ ನಗರದೊಳಗ ಎಷ್ಟೋ ಆಸ್ತಿಗಳ ಯಾರ್ಯಾರು ಕರೆಸಿ ಬರ್ಸ್ಕೊಂತ ಆಸ್ತಿಗಳು ನಡೆದವು. ಗೋಕಾಕ ಬ್ಯಾನರ್ ದೂರ ಹೋಯ್ತ. ಅದಕ್ಕೆ ಬರುವಂತಹ ದಿವಸದಾಗ ನೀವು ಗೋಕಾಕದ ಮಹಾಜನತೆ ಎಚ್ಚರ ಆಗ್ಲಿಲ್ಲ, ನಿಮ್ಮ ಆಸ್ತಿ ನಿಮ್ಮದು ಏನಿರ್ತೈತೆ ಎಲ್ಲಾರು ಲೂಟಿ ಮಾಡುವಂತ ಕಾರ್ಯ ನಡೀತೈತಿ ಗೋಕಾಕ ನಗರದೊಳಗೆ. ಎಚ್ಚೆತ್ತುಗೊಳ್ಬೇಕು, ಜಾಗೃತ ಆಗ್ಬೇಕು, ಹೋರಾಟ ಇಳಿಬೇಕು. ನಾವು ಸಂವಿಧಾನದೊಳಗದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ರಚನೆ ಮಾಡಿಕೊಟ್ಟಾರ. ಹಲವಾರು ಕ್ರಾಂತಿಕಾರಿಗಳು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ನಮಗ್ ಸ್ವತಂತ್ರ ತಂದು ಕೊಟ್ಟಾರು. ಆ ಸ್ವತಂತ್ರದೊಳಗೆ ಬದುಕತ್ತದು. ಅದಕ್ಕೆ ಎಲ್ಲರೂ ಇವತ್ತು ಒಮ್ಮತದಿಂದ ಹೋರಾಟ ಮಾಡೋಣ್ರಿ. ನಿಮ್ಮ ಜೊತೆಗೆ ನಾವು ಇರ್ತು. ಹಲವಾರು ಜನ ಇರ್ತಾರೋ, ಇನ್ನ ಹಲವಾರು ಜನ ಅದಾರ, ನಾವು ಯಾರಿಗೂ ಕರೆ ಕೊಟ್ಟಿಲ್ಲ. ಎಲ್ಲರೂ ಕೂಡಿಕೊಂಡು ಒಗ್ಗಟ್ಟದಿಂದ ಹೋರಾಟ ಮಾಡೋಣ. ಈ ನೀಚತನ, ಈ ದುಸ್ಥಿತಿ ಎದುರಿಸಿ ಮೆಟ್ಟಿ ನಿಲ್ಲುನು. ಇದಕ್ಕೆ ತಕ್ಕ ಉತ್ತರ ಕೊಡೋಣ. ಅದ್ರ ಜೊತೆಗೆ ನಾವಿರ್ತೀವಿ. ನಿಮ್ಮ ಗೋಕಾಕ ಜನತೆ ಜೊತೆ ಇವತ್ತು ನಾವಿರ್ತೀವಿ. ಈ ಅನ್ಯಾಯ ಆಗಾಕ ಕೊಡಂಗಿಲ್ಲ. ಇನ್ನು ಬರುವಂತ ಎಲ್ಲಾ ಅನ್ಯಾಯಕ್ಕೂ ನಾವು ಹೋರಾಟಕ್ಕೆ ಇಳಿತೀವಿ. ಅದಕ್ಕೆ ಗೋಕಾಕ ಗ್ರಾಮ ದೇವತೆ ಜಾತ್ರೆ ಇವತ್ತು ಚಂದಂಗ ಆಗ್ಬೇಕಾಗಿತ್ತಂದ್ರೆ ಗೋಕಾಕ ನಗರಸಭೆಯವರ ಗೋಕಾಕದ ಎಲ್ಲಾ ಜನತೆಗಳಿಗೂ ಬ್ಯಾನರ್ ಕಟ್ಟಾಕ ಪರವಾನಗಿ ಕೊಡ್ಬೇಕು. ಕೊಡ್ಲಿಲ್ಲ ನೀವು ನಗರಸಭೆ ಒಬ್ರಿಗೆ ಮಾಡ್ಕೊಂಡು ಹೋಗ್ಬೇಕು. ಮುಂದೆ ನೋಡೋಣ ಎಂತ ದುರಾಡಳಿತ ನಾವು ಇವತ್ತ ಅದು ಇದನ್ನು ಕಿತ್ತುಗೆಯುವಂತ ಕೆಲಸ ಇವತ್ತಿಂದನ ಈ ಗ್ರಾಮ ದೇವತೆ ಜಾತ್ರೆಯಿಂದ ಇವತ್ತು ಪ್ರಾರಂಭ ಮಾಡ್ತೇವೆ ನಾವು. ಕಿತ್ತು ಕಿತ್ತ ಬರುವಂತ ಮುಂದೆ ದಿವಸದೊಳಗ ಬರುವಂತ ಮುಂದೆ ದಿವಸದೊಳಗ ಇವತ್ತು ಗ್ರಾಮ ದೇವತೆ ಜಾತ್ರೆ ಒಳಗೆ ಏನ್ ನೀವು ಅನ್ಯಾಯ ಮಾಡತ್ತಾರೆ ಗೋಕಾಕ ಜನತೆಗೆ, ಈ ಗ್ರಾಮ ದೇವತೆ ಇವತ್ತು ಕಣ್ಣು ತೆಗೆದವು. ಇನ್ನು ಈ ಗೋಕಾಕದ ಅನ್ಯಾಯ ಕೊಡಂಗಿಲ್ಲ. ಪ್ರತಿ ಅನ್ಯಾಯದ ಇರೋದು ಹೋರಾಟ ಇರತೈತೆ, ಕಾನೂನಾತ್ಮಕವಾಗಿ ಹೋರಾಟ ಇರತೈತೆ. ಪ್ರಜಾಪ್ರಭುತ್ವ ಒಳಗ ಹೋರಾಟ ಮಾಡೇ ಮಾಡ್ತೀವಿ. ಗೋಕಾಕ ಜನತೆ ಜೊತೆ ನಾವ್ ಇರ್ತೀವಿ. ಬಂಧುಗಳೇ, ನಾವ್ ಯಾರು ಅನ್ಯಾಯ ಒಳಗಾಗದ ಬ್ಯಾನರ್ ಪರವಾನಗಿ ಕೊಡ್ಲಿಲ್ಲ, ನಮ್ಮ ಮನ್ಯಾಗ ಕುಂಡ್ರುದು ಬೇಡ. ಬ್ಯಾನರ್ ಪರವಾನಗಿ ಬ್ಯಾನರ್ ಬ್ಯಾನರ್ ಪರವಾನಗಿ ಕೊಟ್ಟಿಲ್ಲ, ನಮ್ಮ ಮನ್ಯಾಗ ಕುಂಡ್ರುದು ಬೇಡ. ಎಲ್ಲರೂ ಹೊರಗೆ ಬಂದು ಹೋರಾಟ ಮಾಡಬೇಕು. ನಿಮ್ಮ ಜೊತೆ ನಾವು ಅದು ಪ್ರತಿಯೊಂದು ಹೋರಾಟಕ್ಕೆ ನಾವು ಹೆಜ್ಜೆ ಹೆಜ್ಜೆಯಾಗಿ ನಿಂದಿರ್ತು ಎಲ್ಲರೂ ಕೂಡ್ಕೊಂಡು ಹೋರಾಟ ಮಾಡೋದ್ರೆ ಇದನ್ನ ಖಂಡಿಸಿ ಮೆಟ್ಟಿ ನಿಲ್ಲೋಣ. ನಾವು ಪ್ರತಿಯೊಬ್ಬರಿಗೆ ಇವತ್ತು ಬ್ಯಾನರ್ ಹಾಕಕ್ಕೆ ಇವ್ರು ಪರವಾನಗಿ ಕೊಡ್ಬೇಕು, ಇಲ್ಲ ಅಂದ್ರೆ ಮುನ್ಸಿಪಾಲ್ಟಿ ಬಾಗ್ಲ ಹಾಕೊಂಡು ಹೋಗ್ಬೇಕು. ಅನ್ಯಾಯ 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 ಅನ್ಯಾಯ. ಭಾರತ್ ಮಾತಾ ಕಿ. ಹೋರಾಟ ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ.